ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಈಗ ವಿಡಿಯೋ ಮಾಡೋಕ್ಕೆ ಬಂದಿರೋದು ಯಾವುದೇ ಪ್ರಿವ್ಯೂ ಅಥವಾ ಸ್ಟ್ಯಾಟ್ಸ್ನ ಕುರಿತಾಗಿ ಅಲ್ಲ. ಅದಕ್ಕೂ ಬದಲು ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ನ ಪ್ರಿಡಿಕ್ಷನ್ಗೆ ಹ್ಯಾಟ್ಸ್ ಆಫ್ ಹೇಳೋದಕ್ಕೆ. ಹೌದು, ನಾವು ದಿನ IPLನ ಬಗ್ಗೆ ಪೋಲ್ ಹಾಕಿದ್ವಿ, ಇವತ್ತು ಯಾರು ಗೆಲ್ತಾರೆ ಅಂತ ಪ್ರಿಡಿಕ್ಟ್ ಮಾಡಿ ಅಂತ. ಅದಕ್ಕೆ ಆಲ್ಮೋಸ್ಟ್ ಎಲ್ಲ ಉತ್ತರನೂ ಪ್ರಿಡಿಕ್ಟ್ ಮಾಡಿರೋ ಥರನೇ ಬಂದಿದೆ. ಫ್ಯಾನ್ಸು, ನಮ್ಮ ಸಬ್ಸ್ಕ್ರೈಬರ್ಸು ಅಷ್ಟು ಸಖತ್ತಾಗಿ ಪ್ರಿಡಿಕ್ಟ್ ಮಾಡಿದ್ದಾರೆ. ಹೇಗೆ ಹೇಗೆ ಪ್ರಿಡಿಕ್ಟ್ ಮಾಡಿದ್ದಾರೆ ಅಂತ ಒಂದು ಸಣ್ಣ ಝಲಕ್ಕನ್ನು ನೋಡೋಣ ಬನ್ನಿ. KKR versus SRH ಮ್ಯಾಚನ್ನು ಪೋಲ್ ಹಾಕಿದ್ವಿ. ಅದರಲ್ಲಿ KKRಗೆ 64% ವೋಟ್ ಬಂದಿತ್ತು. ಹಾಗೆಯೇ ಅವರೇ ವಿನ್ ಆಗಿದ್ದು ಆ ಮ್ಯಾಚ್ನಲ್ಲಿ. ಇನ್ನು ಅದಾದ ಬಳಿಕ ರಾಜಸ್ಥಾನ್ ಮತ್ತು ಲಕ್ನೋ ಮ್ಯಾಚ್ ಇತ್ತು. ರಾಜಸ್ಥಾನ್ 75% ವೋಟ್ ಬಂದಿತ್ತು. ಅದನ್ನು ಅದೇ ಥರ ಆಗಿದೆ. ಅದಾದ ಬಳಿಕ ಮುಂಬೈ ವರ್ಸಸ್ GT ಆಗಿತ್ತು. ಅದರಲ್ಲಿ GTಗೆ 69% ವೋಟ್ ಬಿದ್ದಿತ್ತು. ಅದನ್ನು ಕೂಡ GTನೇ ಹೊಡೆದಿದ್ದಾರೆ. ನೆಕ್ಸ್ಟ್ RCB ಮತ್ತು ಪಂಜಾಬ್ದಾಗಿತ್ತು. ಅದರಲ್ಲಿ 94% RCBಗೆ ಬಂದಿತ್ತು. ಹಾಗೆಯೇ ಅವರೇನೆ ಕೂಡ ಗೆದ್ದಿದ್ದು. ನೆಕ್ಸ್ಟ್ CSK versus GT, CSKಗೆ 68% vote ಬಂದಿತ್ತು. ಅವರೇನೆ ಗೆದ್ದಿದ್ದು. ಇನ್ನು ಮುಂಬೈ ವರ್ಸಸ್ SRH ಪಂದ್ಯದಲ್ಲಿ 79% Sunrisers Hyderabad ಕಡೆನೇ ಬಂದಿತ್ತು. ಹಾಗೆಯೇ ಗೆದ್ದಿದ್ದು ಕೂಡ ಅವರೇನೆ. ಇನ್ನು ನಿನ್ನೆ ಪಂದ್ಯ RR ಮತ್ತು DC, RRಗೆ 82% ವೋಟ್ ಬಂದಿತ್ತು. ಅವರೇನೆ ಗೆದ್ದಿದ್ದು. ಇನ್ನು ಇವತ್ತು ಸದ್ಯಕ್ಕೆ 83% RCB ಕಡೆ ಇದೆ. ನೋಡಿ, ನಮ್ಮ PREDICTION ಇಷ್ಟು ದಿನ ಸರಿಯಾಗಿದೆ. ಇವತ್ತು ಕೂಡ ಅದೇ ರೀತಿ ಆಗಬೇಕು. 83% RCBಗೆ ವೋಟ್ ಆಗಿದೆ. ನೋಡೋಣ ಏನಾಗುತ್ತೆ ಅಂತ. ಇದರ ಪ್ರಕಾರ ಹೇಳಬೇಕು ಅಂದರೆ ನಾವು ಗೆಲ್ಬೋದು. ಒಟ್ಟಿನಲ್ಲಿ ಹೇಳಬೇಕು ಅಂದರೆ PREDICTION Kings ನಮ್ಮ ಸಬ್ಸ್ಕ್ರೈಬರ್ಸು ಅಷ್ಟು ಚೆನ್ನಾಗಿ ಪ್ರಿಡಿಕ್ಟ್ ಮಾಡ್ತಾಯಿದ್ದಾರೆ. 5-6 ದಿನದಿಂದ ಒಂದು ಕೂಡ PREDICTION ತಪ್ಪಿಲ್ಲ. ಸಖತ್ PREDICTION ಮಾಡ್ತಾಯಿದ್ದಾರೆ. ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಅನಿಸುತ್ತೆ. ದಿನ ನಾವು ಪೋಲ್ ಹಾಕ್ತೀವಿ, ನೋಡೋಣ ಎಷ್ಟು PREDICTION ಮತ್ತೆ ಕರೆಕ್ಟ್ ಮಾಡ್ತೀರಾ ಅಂತ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.